ಉತ್ತರ ಪ್ರದೇಶದ BJP ಕಚೇರಿಯಲ್ಲಿ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತಿಸಿದ ವಿಡಿಯೋ ವೈರಲ್. ಹೆದ್ದಾರಿಯಲ್ಲೇ ನಿಂತು ಕಾಮಕೃತ್ಯ ಮೆರೆದ ಮಧ್ಯಪ್ರದೇಶದ BJP ಮುಖಂಡ. ನಮಸ್ಕಾರ ವೀಕ್ಷಕರೇ. ಇತ್ತೀಚೆಗೆ ಉತ್ತರ ಪ್ರದೇಶದ ಗೋಂಡಾ ಜಿಲ್ಲೆಯ BJP ಕಚೇರಿಯಲ್ಲಿ ಜಿಲ್ಲಾ ಮುಖ್ಯಸ್ಥರಾಗಿರುವ ಕಿಶೋರ್ ಕಶ್ಯಪ್ ಎಂಬಾತ ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಾನೆ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಉತ್ತರ ಪ್ರದೇಶ BJP ಪಕ್ಷವು ಆತನಿಗೆ ನೋಟಿಸ್ ನೀಡಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. BJP ಯ ಕಾರ್ಯಕರ್ತರೇ ಈ ವಿಡಿಯೋ ಅಲ್ಲಿರುವ ವ್ಯಕ್ತಿ ಕಿಶೋರ್ ಕಶ್ಯಪ್ ಎಂಬಾತನ ವಿರುದ್ಧ ಪಕ್ಷದ ಮುಖಂಡರಿಗೆ ದೂರು ನೀಡಿದರು. ಈ ದೂರಿನ ಬೆನ್ನಲ್ಲೇ ಆತನಿಗೆ ನೋಟಿಸ್ ನೀಡಿ ಏಳು ದಿನಗಳ ಒಳಗಾಗಿ ಇದರ ಬಗ್ಗೆ ಸಂಪೂರ್ಣ ವಿವರಣೆ ನೀಡಬೇಕು ಎಂದು ಪಕ್ಷದ ಮುಖಂಡರಾದ ಉತ್ತರ ಪ್ರದೇಶ BJP ರಾಜ್ಯ ಪ್ರಧಾನ ಕಾರ್ಯದರ್ಶಿಯೂ ಆಗಿರುವ ಗೋವಿಂದ ನಾರಾಯಣ ಶುಕ್ಲಾ ಅವರು ಅವರಿಗೆ ತಾಕೀತು ನೀಡಿದರು. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿರುವ ಈ ವಿಡಿಯೋದಿಂದ ಪಕ್ಷದ ಘನತೆಯು ಹಾಳಾಗ್ತಿದೆ, ಇದು ಅಶಿಸ್ತು ಎಂದು ನೋಟಿಸ್ನಲ್ಲಿ ಬರೆಯಲಾಗಿತ್ತು. ಕಳೆದ ತಿಂಗಳ ಏಪ್ರಿಲ್ ಹನ್ನೆರಡರಂದು ಈ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆ ವಿಡಿಯೋದಲ್ಲಿ ಆತನದೇ ಕಾರಿನಲ್ಲಿ ಕಚೇರಿಯ ಎದುರು ಬಂದಿಳಿದ ಮಹಿಳೆಯ ಜೊತೆಗಿದ್ದ ಮುಖಂಡ ಕಿಶೋರ್ ಕಶ್ಯಪ್ ಆಕೆಯ ಭುಜದ ಮೇಲೆ ಕೈ ಹಾಕೊಂಡು ಆಕೆಯನ್ನ ಆಲಂಗಿಸಿಕೊಳ್ತಾನೆ. ಇದಕ್ಕೆ ಸಮರ್ಥನೆ ಎಂಬಂತೆ ಆತ ಅಸ್ವಸ್ಥತೆ ಹಿನ್ನೆಲೆಯಲ್ಲಿ ವಿಶ್ರಾಂತಿ ಪಡೆಯಲು ಮಹಿಳೆ ಜಾಗ ಕೇಳಿದ್ಲು. ಆಕೆಯ ಮನವಿಯ ಮೇರೆಗೆ ಕಾರಿನಲ್ಲಿ ಕಚೇರಿಗೆ ಕರೆದುಕೊಂಡು ಬಂದಿದ್ದೆ ಎಂದು ಸಮರ್ಥಿಸಿಕೊಂಡಿದ್ದಾನೆ. ಇಲ್ಲಿ ಇನ್ನೊಂದು ಪ್ರಕರಣ ಹೇಳ್ತೀನಿ ಕೇಳಿ. ದೆಹಲಿ ಮುಂಬೈ ಎಕ್ಸ್ಪ್ರೆಸ್ ಹೈವೇಯಲ್ಲಿ ಮಧ್ಯಪ್ರದೇಶ BJP ಮುಖಂಡ ಮಹಿಳೆಯೊಬ್ಬರ ಜೊತೆ ಲೈಂಗಿಕ ಕ್ರಿಯೆ ನಡೆಸಿದ ವಿಡಿಯೋ ಈಗಾಗಲೇ ಸಾಕಷ್ಟು ವೈರಲ್ ಆಗಿದೆ. ಆತನ ಹೆಸರು ಮನೋಹರ್ ಲಾಲ್ ದಾಕಾಡ್. ಮಧ್ಯಪ್ರದೇಶದ ಮನ್ಸೌರ್ BJP ಯಲ್ಲಿ ಸಕ್ರಿಯನಾಗಿದ್ದ ಈತ BJP ರಾಷ್ಟ್ರೀಯ ಯುವ ಮೋರ್ಚಾ ಘಟಕದಲ್ಲೂ ಇದ್ದಾನೆ. ಈ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಬಾನ್ಪುರ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲಿಸಿಕೊಂಡು ಭಾನುವಾರ ಆತನನ್ನ ಬಂಧಿಸಿದ್ದಾರೆ. ಈ ವಿಡಿಯೋ ವೈರಲ್ ಆಗಿ ಆತನ ಬಂಧನ ಆಗುತ್ತಿದ್ದಂತೆ ಆತ BJP ಯ ಪ್ರಾಥಮಿಕ ಸದಸ್ಯನೂ ಆಗಿರಲಿಲ್ಲ. ಮಿಸ್ಡ್ ಕಾಲ್ ಕೊಡುವ ಮೂಲಕ ಯಾರು ಬೇಕಾದರೂ ಸದಸ್ಯರಾಗಬಹುದು ಎಂದು ಮಧ್ಯಪ್ರದೇಶ BJP ವಕ್ತಾರ ಹಾಗೂ ಮನ್ಸೌರ್ನ ಮಾಜಿ ಶಾಸಕ ಯಶ್ಪಾಲ್ ಸಿಸೋಡಿಯಾ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಮನೋಹರ್ ಲಾಲ್ ದಕಾಡ್ BJP ಯಲ್ಲಿ ಸಕ್ರಿಯವಾಗಿದ್ದ ಫೋಟೋಗಳು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿವೆ. ಆತನ ವಿರುದ್ಧ ಬಿಎನ್ಎಸ್ ಸೆಕ್ಷನ್ ಇನ್ನೂರ ತೊಂಬತ್ತಾರು ಹಾಗೂ ಇನ್ನೂರ ಎಂಬತ್ತೈದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ಈ ಘಟನೆಯಲ್ಲಿ ಇನ್ನೂ ಆ ಮಹಿಳೆಯನ್ನ ಬಂಧಿಸಿಲ್ಲ. ಆಕೆಯ ವಿರುದ್ಧ ಕ್ರಮ ಕೈಗೊಳ್ಳುವ ಮೊದಲು ಸಂಪೂರ್ಣ ತನಿಖೆ ನಡೆಯಬೇಕು ಎಂದು ಬಾನ್ಪುರದ ಠಾಣೆಯ ಪೊಲೀಸ್ ಅಧಿಕಾರಿಯಾಗಿರುವ ಆರ್ ಸಿ ಡಾಂಗೆ ಅವರು ಹೇಳಿದ್ದಾರೆ. BJP ಯವರದ್ದು ಇದೇನು ಹೊಸದೇನಲ್ಲ. ಕರ್ನಾಟಕದಲ್ಲೇ ಈ ರೀತಿಯ ಹಲವು ಘಟನೆಗಳಿಗೆ BJP ಯವರು ಸಾಕ್ಷಿಯಾಗಿದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಕ್ಷೇತ್ರದ BJP ಶಾಸಕ ಹಾಗೂ ಮಾಜಿ ಸಚಿವ ಮುನಿರತ್ನ ಅತ್ಯಾಚಾರ, ಹನಿ ಟ್ರ್ಯಾಪ್ ಹಾಗೂ ಅಪಾಯಕಾರಿ ರೋಗ ಹರಡುವಿಕೆಯ ಆರೋಪದ ತನಿಖೆಯಲ್ಲಿ ಸಿಕ್ಕಿಬಿದ್ದಿದ್ರು. ತಮ್ಮ ವಿರೋಧಿಗಳನ್ನ ಎಚ್ I V AIDS ಪೀಡಿತರ ಮೂಲಕ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಿ ಏಡ್ಸ್ ಹರಡುವಿಕೆಗೆ ಶಾಸಕ ಮುನಿರತ್ನ ವಿರುದ್ಧ ಎಸ್ಐಟಿ ಸಲ್ಲಿಸಿದ ಚಾರ್ಜ್ ಶೀಟ್ನಲ್ಲಿ ಬರೆಯಲಾಗಿತ್ತು. ಇನ್ನೊಬ್ಬರು BJP ಯ ಶಾಸಕ ರಮೇಶ್ ಜಾರಕಿಹೊಳಿ ಅಮಾಯಕ ಯುವತಿಗೆ ಕೆಪಿಟಿಸಿಎಲ್ನಲ್ಲಿ ಉದ್ಯೋಗ ಕೊಡಿಸುವ ಆಸೆ ತೋರಿಸಿ ಲೈಂಗಿಕ ಕಿರುಕುಳ ನೀಡಿದರು. ಈ ರೀತಿಯ ಘಟನೆಗಳಿಗೆ BJP ಹಲವು ಸಲ ಸಾಕ್ಷಿಯಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಮಹಿಳೆಯ ಘನತೆಗೆ ಧಕ್ಕೆ ತರುತ್ತಿರುವ ಹೇಳಿಕೆ ನೀಡೋದು, ಮಹಿಳೆಯರ ಜೊತೆ ಅಸಭ್ಯವಾಗಿ ನಡೆದುಕೊಳ್ಳೋದು BJP ಪಕ್ಷದವರಿಂದ ಸಾಕಷ್ಟು ಕೇಳಿಬರ್ತಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದು ಬಾಯಲ್ಲಿ ಮಾತ್ರ, ಆದರೆ ನಡೆದುಕೊಳ್ಳೋದು ಈ ರೀತಿ. ಈ ಘಟನೆಯಿಂದ ಮಹಿಳೆಯರ ಬಗ್ಗೆ BJP ಯವರ ಮನಸ್ಥಿತಿ ಹೇಗಿದೆ ಅನ್ನೋದು ತೋರಿಸ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Ee Dina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.